Hello ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ. ಇವತ್ತು ನಾ ಸೋಲಾಪುರ್ ಫಾರಮ್ಗೆ ಬಂದಿದ್ದು. ಇದು ತುಮಕೂರು ಪಾರ್ಟಿ. ಇದು ಟೋಟಲ್ ಎಷ್ಟದ, ಅರವತ್ತು ಪೀಸ್ ಇದೆ. ಅದು ಮೂವತ್ತು ದೊಡ್ಡ ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್ ತೊಗೊಂಡಿದ್ದು, ಮತ್ತು ಮೂವತ್ತು ಗಂಡು ಮರಿ ತೊಗೊಂಡಿದ್ದು. ಸೊ ಗಂಡು ಮರಿ ನಾಲ್ಕು ತಿಂಗಳಿಗೆ ಸಾಕ್ಬೇಕು ಸಲುವಾಗಿ ತೊಗೊಂಡಿದ್ದು. ಅದು ಮಾರ್ನಿಂಗ್ ಟೈಮ್ ಎಷ್ಟಾಗಿದೆ, ಅದು ಏಳು ಏಳು ಬರಿ ಆಗಿದೆ.
ಹಾಂ ಹಾಂ
ಮಾರ್ನಿಂಗ್ ಏನು ಊಟ ಕೊಟ್ಟಿಲ್ಲ, ಏನು ಭೀ ಕೊಟ್ಟಿಲ್ಲ. ಅದು ಹೊಟ್ಟೆ ಖಾಲಿ, ಅದಕ್ಕೆ ಈ ಥರ ತೂಕ ಮಾಡಿ ಕೊಡ್ಬೇಕಂದನ ಹೇಳಿದ್ದು.
ಹಾಂ
ಈ ಥರ ನಾ ಸೇಮ್ ಕೊಡ್ತೀನಿ. ಅವ್ರು ತೂಕ ಮೇಲೆ ಹಿಡಿದು ತೂಕ ಮೇಲೆ ಕೊಡ್ತೀನಿ. ಮತ್ತು ಯಾರಿಗೆ ಪಟ್ಟಿ ಮೇಲೆ ಬೇಕಂದ್ರೆ ಪಟ್ಟಿ ಮೇಲೂ ಸಿಗ್ತದ. ಸೆಕೆಂಡ್ ಟೈಮ್ಗೆ ಬೇರೆ ಹದಿಮೂರು ಬರಿ ಸಿಗ್ತದ, ಫಸ್ಟ್ ಹನ್ನೊಂದು ಬರಿ. ಮತ್ತು ಅದ್ರ ಜೊತೆಗೆ ಏನೇನದ ನಾ ಅದು ಟ್ರಾನ್ಸ್ಪೋರ್ಟೇಷನು ಫ್ರೀ ಕೊಡ್ತೀನಿ. ಅದಕ್ಕೆ ಸಂಗಡ ಜೊತೆಗೆ ಅದು ತೊಗರಿ ಬಟ್ಟು, ದೋಸಾ ಧಾನ್ಯಗಳು ಎಲ್ಲ ಫ್ರೀ ಕೊಡ್ತೀನಿ. ಅದು ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಮೂವತ್ತು ನಲ್ವತ್ತು ಯಾರು ತೊಗೋಬೇಕಂದನ ಅಂದ್ಕೊಂಡಿದ್ದು ಅಲ್ಲೇ. ಮತ್ತು ನಮ್ಮಲ್ಲಿ ಹೊರಗೆ ತೋರಿಸ್ರೆ ಅದು ಟೋಟಲ್ ಎಷ್ಟದ, ಟೋಟಲ್ ನಾಲ್ಕು ಗಂಡು ಇದೆ. ಅವ್ರು ನಾಲ್ಕು ಗಂಡು ಹೇಳಿದ್ದು, ಟೋಟಲ್ ಐದು ಅದ ಪ್ರೆಸೆಂಟ್ ನಮ್ಮಲ್ಲಿ. ಫುಲ್ ಬಿಗ್ ಸೈಜ್ ಇದೆ ಅದು, ಐವತ್ತು ಕೆ ಜಿ ಅರವತ್ತು ಕೆ ಜಿ ಈ ಥರ ತೂಕ ಇದೆ. ಸೊ ಅದ್ರ ಸಲುವಾಗಿ ನಾನು ನಿಮಗೆ ಹೇಳ್ತೀನಿ, ನಿಮಗೆ ಯಾವ ಥರ ಬೇಕಂದ್ರೆ ಮೇಲ್ ಸಾಕಬೇಕು, ಮೇಲ್ ಬೇಕಂದ್ರೆ ಮೇಲೂ ಸಿಗ್ತದ. ಇಪ್ಪತ್ತು ಕೆ ಜಿಯಿಂದ ನಮ್ಮಲ್ಲಿ ಸ್ಟಾರ್ಟಿಂಗ್ ಆಯಿತು. ಮತ್ತು female first pregnant, second pregnant ಯಾವ ಥರ ಬೇಕಂದ್ರೆ ನೀವು ನಮಗೆ ಹೇಳಬೇಕು, ನಾ ಆ ಪ್ರಕಾರ ನಿಮಗೆ ಲೆಕ್ಕ ಮಾಡಿ ಕೊಡ್ತೀನಿ. ಇದು ನೋಡಿರಿ ಇದು,
ಹ್ಞೂ ಅಂದ್ರೆ ಸರ್ ನೀವು ಹದಿನೆಂಟು ಇಪ್ಪತ್ತು ಕೆ ಜಿ ಬೇಕಂದ್ರೂ ಕೊಡ್ತೀರಾ?
ಹಾಂ ಹಾಂ ಸರ್, ಇದು ಹದಿನೈದು ಕೆ ಜಿ ಅದ ಅಷ್ಟೇ ಅದ, ಸಣ್ಣ ಅದ.
ಹಾಂ ಹೌದು.
ಅದು ಹಾಲು ಕುಡಿತಾರ.
ಈ ಟೈಪ್ ಮರಿನೂ ಕೊಡ್ತಾರ ನೋಡಿ, ಇದು ಅಗ್ರೆಸಿವ್ ಆಗಿ.
ಹ್ಞೂ ಈ ಥರ ಭಾಳ ಭಾರಿ ಭಾರಿ ಗಂಡದ.
ಹೌದು.
ಟೋಟಲ್ ಮೂವತ್ತು ಗಂಡಿದೆ, ಮೂವತ್ತು ಅದು ಪ್ರೆಗ್ನೆನ್ಸಿ ಮೇಕೆಗಳು.
ಹಾಂ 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 ಹ್ಞೂ ಅದೇ.
ಈ ಥರ ಯಾರಿಗೆ ಬೇಕು ಮಾಡ್ಬೋದು. ನಮ್ಮ ನಂಬರ್ ಅದ ಬೋರ್ಡ್ಗೆ ಕಾಣ್ತದ, nine seven four zero nine two seven nine zero five.
ಹಾಂ ಹಾಂ
ಈ ಥರ ಯಾರಿಗೆ ಬೇಕು ಮಾಲ್, ಉಸ್ಮಾನಾಬಾದಿ, ಬೀಟಲ್, ಬರ್ಬರಿ, ಕೋಟಾ, ತೋತಾಪರಿ, ಜಮ್ನಾಪರಿ ಯಾವ ಥರ ಬೇಕು.
ಹ್ಞೂ ಹಾಂ ಹಾಂ ಹ್ಞೂ
ಮತ್ತು ಬಿಸ್ನೆಸ್ ಪ್ಲಾನ್ ಯಾವ್ದಿಗೆ ಬೇಕಂತ ಅದು ಅದು ಭಾಳ ಡೇಂಜರ್ ಅದ ಗಂಡ.
ಹಾಂ
ಅಲ್ಲೇ ಯಾರಿಗೆ ಗಂಡು ದೊಡ್ಡ ಸೈಜ್ ಬಿಗ್ ಸೈಜ್ ಬೇಕಂದನ ಅವ್ರಿಗೆ ಸಿಗ್ತದ.
ಹಾಂ
ಮತ್ತು ಮರಿ ಬೇಕಂದನ ಮರಿ ಜೊತೆಗೆ ಬೇಕಂದ್ರೆ ಅವ್ರು ಸಿಗ್ತದ. ಎರಡೆರಡು ಮರಿ ತಾಯಿ ಮರಿ ಸಂಗಟ ಹಾಲು ಕೊಡ್ತದನ, ಅವ್ರ ಮರಿ ಬೇಕು ಹತ್ತಿಪ್ಪತ್ತು ಅವು ಈ ಥರವೂ ಸಿಗ್ತದ.
ಹಾಂ ಹ್ಞೂ ಅಂದರೆ ಇವಾಗ ಜನ ಏನಂತಾರೆ, ಎಲ್ಲರೂ ಫಸ್ಟು ಸೆಕೆಂಡ್ ಪ್ರೆಗ್ನೆನ್ಸಿ ಒಯ್ ಥರ್ಡ್ ಪ್ರೆಗ್ನೆನ್ಸಿ ಒಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನೀವೇನಂತೀರ, ಅದು ತಾಯಿ ಜೊತೆ ಮರಿ ಆಲ್ರೆಡಿ ಮರಿ ಇದ್ದಿದ್ದನ್ನೇ ಕೊಟ್ಟರೆ ನಿಮ್ಗೆ ಅವ್ರಿಗೆ ಇನ್ನೂ ಉಳಿತಾಯ ಲಾಭ ಹೆಚ್ಚಿಗೆ ಆಗತ್ತೆ.
ಹೆಚ್ಚು ಬರ್ತದ ಅದು ಲಾಭ.
ಹೌದೌದು,
ಯಾಕಂದ್ರೆ ನಾಲ್ಕು ತಿಂಗಳಿಗೆ ನೀವು ಮಾಡ್ಬೋದು.
ಹೌದು ಸರ್, ಹೌದು.
ಏಳು ಏಳು ಸಾವಿರಗೆ ನಾರ್ಮಲಿ ಹೋಗ್ತದೆ, ಹದಿನಾಲ್ಕು ಸಾವಿರಗೆ ಹದಿನಾಲ್ಕು ಹದಿನೈದು ಸಾವಿರಗೆ ಸಿಗ್ತದ.
ಹೌದು ಸರ್, ಹೌದು.
ಈ ಥರ ಬರ್ತದೆ, ಫ್ರೀಯಾಗಿ ಬರ್ತದ ನಾಲ್ಕು ತಿಂಗಳು ಐದು ತಿಂಗಳು ಅಷ್ಟೇ.
ಈ ತಾಯಿ ಇದು ತಾಯಿ ರೊಕ್ಕದ ಫ್ರೀ ಆಗಿಬಿಡ್ತೈತಿ ಇದು. ಹೌದೌದು, ಹೌದು ಸರ್, ಹೌದೌದು.
ಸೊ ಈ ಥರ ಇಡೀ ಬಿಸ್ನೆಸ್ ಪ್ಲಾನ್ ನಮ್ಮಲ್ಲಿ ಬಾಡಿದೆ.
ಹಾಂ ಸರ್.
ನೀವು ಅನ್ಕೊಂಡಿದ್ದು ಯಾವುದು ನಮಗೆ ಹೇಳ್ಬೇಕು.
ಹಾಂ ಹಾಂ
ನಿಮ್ಮಲ್ಲಿ ಏನು ಬಿಸ್ನೆಸ್ ಇದೆ, ನಿಮ್ಮಲ್ಲಿ ಕಟಿಂಗ್ ಬಿಸ್ನೆಸ್ ಇದೆ, ನಮ್ಮಲ್ಲಿ ಮಾತಾಡಬೇಕು.
ಓಹೋ.
ಸರ್ ನಮ್ಮಲ್ಲಿ ಕಟಿಂಗ್ ಬಿಸ್ನೆಸ್ ಆ ಪ್ರಕಾರ ಅದ, ನಾವು ಅವರೇ ಬಿಸ್ನೆಸ್ ಪ್ಲಾನ್ ಕೊಡ್ತೀನಿ.
ಹ್ಞೂ ಅಂದ್ರೆ ಸರ್ ನೀವು ಕಟಿಂಗಿಗೂ ಮಾಲ್ ಕೊಡ್ತೀರಾ ಹಂಗಾರೆ?
ಮಾಡೆಲ್ ಬರ್ತದೆ ಈ ಥರ. ಏನೇ
ಕಟಿಂಗ್ ಮಾಲಿಗೆ ಕಟಿಂಗಿಗೂ ಮಾಲ್ ಕೊಡ್ತೀರಾ?
ಹಾಂ, ಕಟಿಂಗು ಮುನ್ನೂರು ರೂಪಾಯಿ ಕೆ ಜಿ ಅದ ಆಲ್ ಓವರ್ ಇಂಡಿಯಾ.
ಹಾಂ ಹಾಂ ಹಾಂ
ಕನ್ಯಾಕುಮಾರಿ ತನಕ ಮಾಲ್ ಹೋಗ್ತದ, ಅದು ಟೆನ್ಷನ್ ಇಲ್ಲ.
ಹಾಂ ಹಾಂ ಸರ್.
ತಮಿಳ್ನಾಡು ಕಂಟಿನ್ಯೂ ಚೆನ್ನೈಗೆ ಹೋಗ್ತದ, ಮದ್ರಾಸ್ ಹೋಗ್ತದ.
ಹಾಂ ಸರ್.
ಸೊ ಅರ್ ಅದು ಐವತ್ತು ಅರವತ್ತು ಈ ಥರ ಹೋಗಲ್ಲ, ಎರಡು ನೂರ ಐವತ್ತು ಮುನ್ನೂರು ಒಂದು ದೊಡ್ಡ ಗಾಡಿ ಡೈರೆಕ್ಟ್ ಹೋಗ್ತದ, ಟೆನ್ಷನ್ ಇಲ್ಲ.
ಹೌದು ಸರ್. ಅದೇ ಅದೇ.
ಅವ್ರು ಎರಡು ಗಂಟೆ ಖಾಲಿ ಆಗ್ತದ ಅಲ್ಲಿ ಅಂತ.
ಹಾಂ ಹಾಂ ಹಾಂ. ಅದೇ ಸರ್, ಅದೇ.
ಈ ಥರ ಎಲ್ಲರಿಗೂ ಹಿಡೀನಿ.
ಹ್ಞೂ.
ತಮ್ ನಮಗೆ ತಮಿಳ್ ಭಾಷೆ ಬರಲ್ಲ, ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಬರ್ತದ, ಕನ್ನಡ ಬರ್ತದ, ಹಿಂದಿ ಬರ್ತದ.
ಹೌದು ಸರ್, ಹೌದು ಹೌದು. ಹಿಂದಿ ಹಿಂದಿ ಹೌದು ಹೌದು ಹೌದು.
ಸೊ ನಿಮ್ದು ಯಾವ್ದು ಫ್ರೆಂಡ್ ಇದೆ ಅವ್ರಿಗೆ ಹಿಂದಿ ಬರ್ತದ, ನಮ್ಮಲ್ಲಿ ಕಲಿಸ್ಬೇಕು.
ಹೌದೌದು. ಅವ್ರು ಕರ್ಕೊಂಬರ್ಬೇಕು, ಹೌದು ಹೌದು ಹೌದು.
ಅದು ಕಾನ್ಫರೆನ್ಸ್ ಬರ್ತದನ, ಕಾನ್ಫರೆನ್ಸ್ಗೆ ಮಾತಾಡಬೇಕು, ಕಾನ್ಫರೆನ್ಸ್ಗೆ ಒಳಗೆ ಹೋಗಿ ಬಿಸ್ನೆಸ್ ಮಾತಾಡಬೇಕು, ಏನು ಯಾವ ಥರ ಇದೆ, ಥರ್ಟಿ ಪರ್ಸೆಂಟ್ ಅಡ್ವಾನ್ಸ್ ಹಾಕಬೇಕು.
ಹೌದು ಸರ್, ಹೌದು. ಹಾಂ. ಹಾಂ ಸರ್. ಹೌದು. ಹೌದೌದು.
ಯಾವ ದಿನ ಗಾಡಿನ ಲೋಡ್ ಮಾಡ್ತೀನಿ ಆ ದಿನ ಫುಲ್ ಕ್ಯಾಶ್ ಕೊಟ್ಟು ಹೋಗ್ಬೇಕು.
ಹಾಂ. ಓಹೋ.
ಮತ್ತು ಕಟಿಂಗ್ ಮಾಲ್ ಕಂಟಿನ್ಯೂ ಒಂದ್ಸರಿ ಚಾಲು ಆಗಿದೆ, ಅದಕ್ಕೆ ಆದ್ಮೇಲೆ ಮುಂದೆ ಕಂಟಿನ್ಯೂ ಚಾಲು ಆಗ್ತದೆ.
ಹೌದು ಸರ್. ಹಾಂ ಹಾಂ ಹಾಂ.
ಮತ್ತು ಯಾರಿಗೆ ಈ ಥರ ಬೇಕು ಫುಲ್ ಕಟಿಂಗ್ ಮಾಲ್, ಇವತ್ತು ನಮ್ಮ ಗಾಡಿ ಬರ್ತದೆ, ನಿಮಗೆ ಹೇಳ್ತೀನಿ ಕಟಿಂಗ್ ಮಾಲ್ ಹೆಂಗೆ ಬರ್ತದೆ.
ಹಾಂ ಸರ್. ಹಾಂ ಹಾಂ.
ಅವರು ವೀಡಿಯೋನ ಸೆಪ್ರೇಟ್ ಮಾಡ್ತೀನಿ.
ಓಹೋ, ಹಾಂ.
ಅದು ನಮ್ಮ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ವೀಡಿಯೋ ಒಳಗೆ ನಾ ಏನು ತಪ್ಪು ಮಾತಾಡಿದೋ ಅದಕ್ಕೆ ಸಮಾಕ್ಷಿ, ಮತ್ತು ನಿಮ್ಮಲ್ಲಿ ಏನು ಸಜೆಷನ್ ಅದ ನಮಗೆ ಅದು ಕಮೆಂಟ್ಸ್ಗೆ ಹೊಡಿಬೇಕು, ಅದು ಮಾಡ್ಬೇಕಂದ್ರೆ.
ಹಾಂ. ಹಾಂ ಹಾಂ ಸರ್.
ಧನ್ಯವಾದಗಳು.
ಓಕೆ.